ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿಯ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ನಾವು ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಅಭ್ಯಾಸ 7.1, 7.2 ಬಿಡಿಸಲಾಗಿದೆ. ಯಾರು ಆ ವಿಡಿಯೋಗಳನ್ನು ನೋಡಿಲ್ಲ, ಒಮ್ಮೆ ಹೋಗಿ ನೋಡ್ಕೊಳ್ಳಿ. ಇವಾಗ ಅಭ್ಯಾಸ 7.3 ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 1. ಒಂದು ಸ್ಥಳದ ಜನಸಂಖ್ಯೆಯು 2003ರಲ್ಲಿ ವಾರ್ಷಿಕ 5% ದರದಲ್ಲಿ 54,000ಕ್ಕೆ ಏರಿದೆ. ಅದರಲ್ಲಿ ಒಂದನೇದು, 2001ರಲ್ಲಿ ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ಸೆಕೆಂಡ್ ಒನ್, 2005ರಲ್ಲಿ ಅದರ ಜನಸಂಖ್ಯೆಯು ಎಷ್ಟಾಗಬಹುದು? ನೋಡೋಣ ಆನ್ಸರು. 2001ರಲ್ಲಿ ಜನಸಂಖ್ಯೆ ಏನೇನು ಕೊಟ್ಟಿದ್ದಾರೆ? ಎ ಈಕ್ವಲ್ ಟು 54,000, ಆರ್ ಈಕ್ವಲ್ ಟು 5%, ಟಿ ಕಾಲ 2 ವರ್ಷ ಅಂತೇಳಿ ಕೊಟ್ಟಿದ್ದಾರೆ. ಚಕ್ರಬಡ್ಡಿ ಸೂತ್ರ A equal to P into bracket 1 plus R divided by 100 raise to N. ಈ ಎಲ್ಲ ವ್ಯಾಲ್ಯೂಗಳನ್ನು ತುಂಬೋಣ. ಎ ಈಕ್ವಲ್ ಟು 54,000, ಪಿ ಅನ್ನು ಕಂಡುಹಿಡಿಯಬೇಕು, ಹಂಗೆ ಇಡೋಣ. ಆರ್ ಅಂದರೆ 5, ಎನ್ ಅಂದರೆ 2. ಇಲ್ಲಿ ಐದು ಒಂದಲೇ ಐದು, ಐದು ಎರಡಲೇ 10, 0, 20 ಇಂಟು 1 20, 20 ಪ್ಲಸ್ 1 21. ಇದನ್ನ ಯಾವ ರೀತಿ ಬರಿಬೋದಂದರೆ ಪಿ ಇಂಟು ಬ್ರಾಕೆಟ್ 21 ಡಿವೈಡೆಡ್ ಬೈ 20 ಹೋಲ್ ಸ್ಕ್ವೇರ್ ಅಂತೇಳಿ ಬರಿಬೋದು. ಇದನ್ನೇ 54,000 ಈಕ್ವಲ್ ಟು ಪಿ ಇಂಟು 21 divided by 20 into 21 divided by 20 ಆಗುತ್ತದೆ. ಇದನ್ನೇ ಪಿಯನ್ನು ಈ ಸೈಡ್ ಬರೆದ್ವಿ ಅಂದರೆ ಪಿ ಈಕ್ವಲ್ ಟು 54,000 ಇಂಟು 400 ಡಿವೈಡೆಡ್ ಬೈ 441 ಆಗುತ್ತದೆ. ಪಿ ಈಕ್ವಲ್ ಟು 48,979.59. ಈ ಬೆಲೆಯನ್ನು ಅಂದಾಜಿಸಿದಾಗ 48,980 ಆಗುತ್ತದೆ. ಎರಡನೇ ಲೆಕ್ಕ, 2005ರಲ್ಲಿ ಜನಸಂಖ್ಯೆ. ಪಿ ಈಕ್ವಲ್ ಟು 54,000, ಆರ್ ಈಕ್ವಲ್ ಟು 5%, T equal to 2 ವರ್ಷ. ಸೂತ್ರದಲ್ಲಿ ಹಾಕಿದಾಗ ಎ ಈಕ್ವಲ್ ಟು 54,000 1 plus 5 divided by 100 raise to square ಆಗುತ್ತದೆ. ಐದ ಒಂದಲೇ ಐದ ಎರಡಲೇ 10, 20 ಇಂಟು 1 20, 20 ಪ್ಲಸ್ 1 21. ಇದೇ 54,000 ಇಂಟು 21 ಡಿವೈಡೆಡ್ ಬೈ 20 ಇಂಟು 21 ಡಿವೈಡೆಡ್ ಬೈ 20 ಆಗುತ್ತದೆ. ಇಲ್ಲಿ ಈ ಎರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್ಲು. ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಒಂದು ಇತ್ತು ಎರಡು ಏಳೆ 14, ಒಂದು ಸೊನ್ನೆ ಒಂದು ಸೊನ್ನೆ, ಮತ್ತು ಎರಡು ಒಂದಲೇ ಎರಡು ಒಂದಲೇ ಎರಡು ಮೂರಲೇ ಆರು, ಒಂದು ಇತ್ತು ಎರಡು ಐದಲೇ 10.
135, 135, 21 ಇಂಟು 21 ಏನಾಗುತ್ತೆ? 441 ಆಗ್ತದೆ. 135 ಇಂಟು 441ನ್ನು ಗುಣಿಸಿದಾಗ ಎ ಈಕ್ವಲ್ ಟು 59,535 ಆಗುತ್ತದೆ. ನೆಕ್ಸ್ಟ್ ಎರಡನೇ ಪ್ರಾಬ್ಲಮ್ಮು. ಒಂದು ಪ್ರಯೋಗಾಲಯದಲ್ಲಿ ಒಂದು ನಿರ್ದಿಷ್ಟವಾದ ಪ್ರಯೋಗದಲ್ಲಿ ಬ್ಯಾಕ್ಟೀರಿಯಾದ ಸಂಖ್ಯೆಯು ಪ್ರತಿ ಗಂಟೆಗೆ 2.5% ವೇಗದಲ್ಲಿ ಹೆಚ್ಚುತ್ತಿದೆ. ಆರಂಭದಲ್ಲಿ ಬ್ಯಾಕ್ಟೀರಿಯಾದ ಸಂಖ್ಯೆಯು 5,06,000 ಇದ್ದರೆ 2 ಗಂಟೆಯ ನಂತರ ಅದರ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ ಏನೇನಾಗ್ತದೆ, ಏನೇನು ಕೊಟ್ಟಿದ್ದಾರೆ ಅವ್ರು ಮೊದಲು ಬರ್ಕೊಳ್ಳೋಣ. ಪಿ ಈಕ್ವಲ್ ಟು 5,06,000, R equal to 2.5%, T equal to 2 ಗಂಟೆ. ಚಕ್ರಬಡ್ಡಿ ಸೂತ್ರ A equal to P into bracket 1 plus R divided by 100 raised to N. ಇಲ್ಲಿ ಪಿ ಬೆಲೆಯನ್ನು ಕೊಟ್ಟಿದ್ದಾರೆ. ಪಿ ಬೆಲೆ 5,06,000, ಆರ್ ಅಂದರೆ 2.5. ಇದನ್ನು ಯಾವ ರೀತಿ ಬರ್ಕೋಬೇಕಂದ್ರೆ ಏನು ಕೊಟ್ಟಿದ್ದಾರೆ, R is equal to 2.5% ಅಂತ ಕೊಟ್ಟಿದ್ದಾರೆ. ಇದನ್ನು ಯಾವ ರೀತಿ ಬರ್ಕೋಬೋದು ಅಂದರೆ 25 ಡಿವೈಡೆಡ್ ಬೈ 1000 ಅಂತೇಳಿ ಬರ್ಕೋಬೋದು. ಇಲ್ಲಿ ಅದೇ ರೀತಿ ಬರ್ಕೊಂಡಿನಿ ನೋಡಿ, 1 plus 25 divided by 1000 ಅಂತೇಳಿ. 25 ಒಂದಲೇ 25 ನಾಲ್ಕಲೇ 100, ಸೊನ್ನೆಗೆ ಸೊನ್ನೆ ಉಳಿತದೆ. 40 ಇಂಟು 1 40, 40 ಪ್ಲಸ್ 1 41 ಆಗ್ತದೆ. ಇದೇ 5,06,000 ಇಂಟು 41 ಡಿವೈಡೆಡ್ ಬೈ 40 ಇಂಟು 41 ಡಿವೈಡೆಡ್ by 41 ಆಗ್ತದೆ. ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲು. ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು, ಒಂದು ಉಳಿತು, ನಾಲ್ಕು ಎರಡಲೇ ಎಂಟು, ಎರಡು ಉಳಿತು, ನಾಲ್ಕು ಆರಲೆ 24, ಎರಡು ಉಳಿತು, ನಾಲ್ಕು ಐದಲೇ 20. ನೆಕ್ಸ್ಟ್ ನಾಲ್ಕರಿಂದ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ, ಹಾಗಾಗಿ ಹಂಗೆ ಬರೆಯೋಣ. 1265 ಇಂಟು 41 ಇಂಟು 41 ಡಿವೈಡೆಡ್ ಬೈ 4. ಇದನ್ನು ಗುಣಿಸಿದಾಗ, ಸಿಂಪ್ಲಿಫೈ ಮಾಡಿದಾಗ ಎ ಈಕ್ವಲ್ ಟು 5,31,616.25 ಬರುತ್ತದೆ. ಮೂರನೇ ಲೆಕ್ಕ, ಸ್ಕೂಟರ್ ಒಂದನ್ನು 42,000 ರೂಪಾಯಿಗೆ ಖರೀದಿಸಲಾಯಿತು. ವಾರ್ಷಿಕ 8% ದರದಲ್ಲಿ ಅದರ ಬೆಲೆಯು ಸವಕಳಿಯಾಗುತ್ತಿದೆ. ಒಂದು ವರ್ಷದ ನಂತರ ಅದರ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡಿ ಏನೇನು ಕೊಟ್ಟಿದ್ದಾರೆ. ಸ್ಕೂಟರ್ ಒಂದನ್ನು 42,000 ರೂಪಾಯಿಗೆ ಖರೀದಿಸಲಾಗಿದೆ ಮತ್ತು ವಾರ್ಷಿಕ 8%ದಂತೆ ಅದರ ಬೆಲೆಯಲ್ಲಿ ಸವಕಳಿಯಾಗುತ್ತಿದೆ. ಅಂದರೆ ಒಂದು ವರ್ಷದ ನಂತರ ಅದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳಿದ್ದಾರೆ. ನೋಡೋಣ ಹೆಂಗೆ ಕಂಡುಹಿಡಿಯೋದು ಅಂತೇಳಿ.
ಪಿ ಈಕ್ವಲ್ ಟು 42,000, R equal to 8%, T equal to 1 ವರ್ಷ. ಅಂದರೆ ಸವಕಳಿ ಅಂದರೆ ಸೂತ್ರದಲ್ಲಿ ಏನಾಗುತ್ತದೆ? ಮೈನಸ್ ಬರುತ್ತದೆ. ಎ ಪಿ ಪಿ ಬೆಲೆ 42,000 ಇದೆ. ಪಿ ಈಕ್ವಲ್ ಟು 42,000, ಆರ್ ಅಂದರೆ 8,000, ಎನ್ ಅಂದರೆ 1 ವರ್ಷ. ಅಂದರೆ ನಾಲ್ಕು ಎರಡಲೇ ಎಂಟು, ನಾಲ್ಕು ಎರಡಲೇ ಎಂಟು, ಐದು ಉಳಿತು, ನಾಲ್ಕು ಐದಲೇ 20. ಇದು 25 ಒಂದಲೇ 25, 25ರಾಗ ಎರಡು ಕಳೆದ್ರೆ 23 ಡಿವೈಡೆಡ್ ಬೈ 25 ಬರುತ್ತದೆ. ಐದ ಐದಲೇ 25, ಐದು ಎಂಟ್ಲೆ 40, ಎರಡು ಉಳಿತು, ಐದು ನಾಲ್ಕಲೆ 20, ಎರಡು ಸೊನ್ನೆ ಸೊನ್ನೆ ಇಟ್ಬಿಡೋಣ. ಐದ ಒಂದಲೇ ಐದು ಒಂದಲೇ ಐದು, ಮೂರು ಉಳಿತು, ಐದು ಆರ್ಲೆ 30, ನಾಲ್ಕು ಉಳಿತು, ಐದು ಎಂಟ್ಲೆ 40, ಸೊನ್ನೆ ಸೊನ್ನೆ ಇಟ್ಬಿಡೋಣ. 1680 ಇಂಟು 23 ಗುಣಿಸಿದಾಗ, 1680 ಇಂಟು 23ನ್ನು ಗುಣಿಸಿದಾಗ ಎ ಈಕ್ವಲ್ ಟು 38,640 ರೂಪಾಯಿ ದೊರೆಯುತ್ತದೆ. Thank you all.